ಕವನಗಳನ್ನ ಕೇಳ್ತಾ ಇದ್ದಾರೆ. ಅಲ್ಲಿ ನೀವು ಕೂಡ ಕಳಿಸಿದ್ರೆ ಇದೇ ರೀತಿಯಾದಂತಹ ಒಂದು ಆಯ್ಕೆಯಾಗಿ ಅಲ್ಲಿ ನಿಮ್ಗೂ ಕೂಡ ಒಂದು ಗೌರವ ಸಲ್ಲುತ್ತೆ. ಅಲ್ಲಿ ನಿಮ್ಮ ಕವನಗಳು ಪ್ರಚಾರ ಆಗೋದ್ರ ಮೂಲಕ, ಪ್ರಸಾರ ಆಗೋದ್ರ ಮೂಲಕ ನಮ್ಮ ಕವನ ಎಲ್ಲರೂ ಕೂಡ ಎಲ್ಲರ ಮನಸ್ಸಿನಲ್ಲಿ ಉಳಿಯುತ್ತೆ. ಆ ನಿಟ್ಟಿನಲ್ಲಿ ಇವರು ನಮ್ಮ ಕಿರಣ್ ಕುಮಾರ್ ಸರ್ ಅವರ ಕವನ ಆಯ್ಕೆಯಾಗಿ ಇಲ್ಲಿ ಕವಿಶೈಲದಲ್ಲಿ ಬಿಡುಗಡೆಯನ್ನ ಮಾಡ್ತಾ ಇದ್ದಾರೆ. ಅದನ್ನ ಬಿಡುಗಡೆ ಅಂತ ಮಾಡುವಂತ ಸೌಭಾಗ್ಯ ನಮ್ಗೆ ಇವತ್ತು ದೊರಕಿಸ್ಕೊಟ್ಟಿದ್ದಕ್ಕಾಗಿ Kiran Kumar ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you.
ಹಾಗೆ ನಮ್ಮ ಪ್ರೇಮ್ ಕುಮಾರ್ ಅವ್ರಿಗೂ. ಮೇಡಮ್ ಬನ್ನಿ, ಮುಂದೆ ಬನ್ನಿ, ಯಾರು ಮಿಸ್ ಆಗ್ಬೇಡಿ. ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಎಲ್ಲರೂ ನಮ್ಗೆ ಅವಕಾಶ ಒದಗಿಸ್ಕೊಟ್ಟಿದ್ದೀರಾ, ಎಲ್ಲರ ಜೊತೆಲಿ ಬಂದಿದ್ದೀರಾ, ಇಷ್ಟೊಂದ್ ಜನ ವಿಡಿಯೋ ಮಾಡ್ತಿದ್ದೀರಾ.
ನಮ್ದು ಟೀಚರ್
ಎಲ್ಲಾರು ಬಂದ್ಬಿಟ್ಟು ಯಾರೋ ಒಬ್ರು ನಿಂತ್ಕೊಂಡ್ರೆ ನೀವು ನಮ್ಮ ಜೊತೆಗೆ ಸೇರಿಸ್ತಾ. ತುಂಬಾ ತುಂಬಾ ಧನ್ಯವಾದಗಳು. ಈ ರೀತಿಯ ಕಾರ್ಯಕ್ರಮಗಳನ್ನ ನಾವು ಇಲ್ಲಿ ಮಾಡಿದಾಗ ಅರ್ಥಪೂರ್ಣ ಆಗುತ್ತೆ. ಅದೇ ರೀತಿ ನಾವು ಕನ್ನಡವನ್ನ ಬಳಸುವುದರ ಮೂಲಕ ಬೆಳೆಸಿ ಸಾಕಷ್ಟು ನಮ್ಮ ಕನ್ನಡ ಪರ ಹೋರಾಟಗಾರರಿಗೆ ಒಂದು ಗೌರವವನ್ನ ಸಲ್ಲಿಸೋ ನಿಟ್ಟಿನಲ್ಲಿ ನಿಜ ಮುಖ್ಯವಾಗಿ ದೇಶಪಾಂಡೆಯವರು, ಆಲೂರು ವೆಂಕಟರಾಯರು, ಕುವೆಂಪು ಅಂದ್ರೆ ಎಲ್ಲರೂ ಆ ಸಮಯದಲ್ಲಿ ಇದ್ದಂತ ಎಲ್ಲರೂ ಕೂಡ ನಿಸ್ವಾರ್ಥವಾಗಿ, ಒಂದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಭಾಷಾತೀತವಾಗಿ ಅವರ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ನಾವೆಲ್ಲರೂ ಕೂಡ ಅದೇ ಮಾರ್ಗದಲ್ಲಿ ಸಾಗೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಮಸ್ಕಾರ ಸರ್, ನಿಮ್ಮ ಒಂದು ಕವನ ವಾಚನವನ್ನ ಮಾಡಿ, ದಯಮಾಡಿ ಮಾಡಿ.
ಮಾಡಿಲ್ಲ ಅಂದ್ರೆ.
ನನ್ನ ಹೆಸರು ಕಿರಣ್ ಕುಮಾರ್ ಮುದನೂರ್ ಅಂತ. ನಾನು ಬೆಂಗಳೂರಿಂದ ಬಂದಿರೋದು. ನಾನು KPTCಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಬೆಸ್ಕಾಮಲ್ಲಿ. ಕನ್ನಡ ಕಾವ್ಯೋತ್ಸವ ಸಂಚಿಕೆ 2 2025. ಕವನದ ಶೀರ್ಷಿಕೆ, ಕವನ ವಾಚನದ ಶೀರ್ಷಿಕೆ ಅಂದರೆ ಸಮಯವೇ ಪ್ರೀತಿ, ಪ್ರೀತಿಯೇ ಸಮಯ. ನಾವು ಯಾರಿಗಾದ್ರೂ ಸಮಯವನ್ನು ಕೊಟ್ಟರೆ ಅದು ಪ್ರೀತಿ ಇದ್ದಾಗೆ, ಪ್ರೀತಿ ಕೊಟ್ಟರೆ ಸಮಯ ಇದ್ದಾಗೆ. ಸಮಯವೇ ಪ್ರೀತಿ, ಪ್ರೀತಿಯೇ ಸಮಯ. ಓಯ್ ಅಪರಂಜಿ, ನನ್ನದೊಂದು ಚಿಕ್ಕ ಪ್ರಶ್ನೆಗೆ ಉತ್ತರವನ್ನು ಕೊಡುವಿಯಾ? ಚಂದ್ರನ ಹೊಳಪಿನಂತೆ ಮಿನುಗುವಳೆ, ನವಿಲಿನ ಕಣ್ಣಿನ ಒಳೆ, ಗಿಣಿಯ ಮೂಗಿನ ಒಳೆ, ಬೆಣ್ಣೆಯಷ್ಟು ಮುಗ್ಧತೆಯೊಳೆ, ಸಾಗರದಷ್ಟು ಮನಸ್ಸು ಹೊಂದಿರುವವಳೆ, ಓಯ್ ದಾವಣಗೆರೆ ಚೆಲುವೆ, ನನಗೆ ಅಂತಾನೆ ನಿನ್ನ ಅತ್ಯಮೂಲ್ಯವಾದ ಸಮಯವನ್ನು ಯಾಕೆ ಕೊಟ್ಟೆ? ನಾನು ನಿನ್ನ ಸಮಯದಲ್ಲಿ ಪ್ರೀತಿ ಕಂಡಿರುವೆನು. Thank you.
ಅಂದ್ರೆ ಅವರ ಪತ್ನಿಗೆ ಪ್ರೀತಿಯ ಕಾವ್ಯವನ್ನ ಅರ್ಪಣೆ ಮಾಡಿದ್ದಾರೆ, ಅವ್ರಿಗೆ ಕೊಡ್ಬೇಕು ಅಂತ ಇದನ್ನ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಅವರ ದಾಂಪತ್ಯ ಜೀವನ ಮಾಂಗಲ್ಯ ಮಂತ್ರದಿಂದ ಆರಂಭವಾಗಲಿದೆ.
Thank you. ಹಾಂ,
ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಶುಭಾಶಯಗಳನ್ನ, ಹಾರ್ದಿಕ ಶುಭಾಶಯಗಳನ್ನ ಕೋರೋಣ. ಮುಂದಿನ ಒಂದು ಮಂತ್ರ ಮಾಂಗಲ್ಯದಲ್ಲಿ ನಾವೆಲ್ಲ ಸೇರೋಣ.
ಹಾಂ ಮೇಡಮ್, ಸರಿ ಸರಿ.
thank you.
ಧನ್ಯವಾದ. ಕವನಗಳು ಕೂಡ ಅಲ್ಲಿ ಸ್ವಪ್ನ.